ಎಲ್ರಿಗೂ ನಮಸ್ಕಾರ, ಜೈ ಭೀಮ್. 2 ದಿನ ಆಯಿತು, ನಮ್ಮ ಭೀಮಾ ಬ್ರಿಡ್ಜ್ ಮೇಲೆ ಫುಲ್ಲು ನೀರು ಅಂದ್ರೆ ನೀರು. ಹಾಗಾಗಿ ಸುಮಾರು 4 ಕಿಲೋಮೀಟರ್ ತನಕ ಏನಪ್ಪ ಅಂದ್ರೆ ಲಾರಿಗಳು ಫುಲ್ಲು ಜಾಮ್ ಆಗಿದ್ದವು. ಆದ ಕಾರಣ ನಮ್ಮ ಧರಮ್ ಸಿಂಗ್ ಬಡಾವಣೆ ಕಡೆಯಿಂದಾಗಿ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಕಡೆಯಿಂದಾಗಿ ಸಣ್ಣದೊಂದು, ಅಂದರೆ ನಮ್ಮ ಕೈಲಿ ಆದಷ್ಟು ಸಣ್ಣದೊಂದು ಪ್ರಯತ್ನ ಮಾಡಿದ್ದೀವಿ.
ನೀನೇ ರಾಮ, ನೀನೇ ಶ್ಯಾಮ,
ಅದು ಏನಪ್ಪ ಅಂದ್ರೆ ಊಟದ ವ್ಯವಸ್ಥೆ.
ನೀನೇ ಅಲ್ಲ, ನೀನೇ ಯೇಸು, ನೀನೇ ಕರ್ಮ, ನೀನೇ ಧರ್ಮ, ನೀನೇ ಮರ್ಮ, ನೀನೇ ಪ್ರೇಮ. ನಿಮ್ಮ ಜೀವನ ಮಾಲೀಕ ನಾನು, ನಿಮ್ಮ ಪಾಲಿನ ಸೇವಕ ನಾನು. ನನಗೇನು ಹೆಸರಿಲ್ಲ, ಹೆಸರಲ್ಲಿ ನಾನಿಲ್ಲ. ಕಣ ಕಣ ಕಣದೊಳಗೆ ಕುಳಿತಿರುವೆ. ಮುಕುಂದ ಮುರಾರೇ, ಮುಕುಂದ ಮುರಾರೇ, ಮುಕುಂದ ಮುರಾರೇ, ಮುಕುಂದ. ನೀನೇ ರಾಮ, ನೀನೇ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು. ಗುಡಿಯ ಕಟ್ಟಿದ ಬಡವನೆದೆಯ ಗುಡಿಯಲ್ಲಿರುವೆ ನಾನು, ಬೆಳೆಯ ನಡುವೆ ರೈತ ಬಸಿದ ಬೆವರಲ್ಲಿರುವೆ ನಾನು.